ಇರ್ತದೆ ಹಳೆ ಮೈಸೂರಲ್ಲಿ ಇದ್ರ ಬಗ್ಗೆ ನಮ್ಮ ಸರ್ಕಾರ ಬಹಳ ಗಂಭೀರವಾಗಿ ತಗೊಂಡಿದ್ದೀವಿ ಈಗಾಗಲೇ ಅದ್ರ ಬಗ್ಗೆ ದೊಡ್ಡ ಎಂಕ್ವೈರಿ ನಡೀತಾ ಇದೆ ಕ್ರಮ ಆಗ್ತಾ ಇದೆ ಎಲ್ಲ ಹಂತದಲ್ಲಿ ನಿರಂತರವಾಗಿ ನಾವು ಅದ್ರ ಕಡೆ ಗಮನ ಹರಿಸಿರೋದ್ರಿಂದ ಒಬ್ಬ ಎಂಪ್ಲಾಯ್ ಅಂದರೆ ಔಟ್ಸೋರ್ಸೆಬಲ್ ಅವರು ಇದು ಮಾಡಿದ್ದಾರೆ ಅನ್ನೋದು ರಾತ್ರಿ ಗೊತ್ತಾಗಿ ಅವ್ರನ್ನ ಅರೆಸ್ಟ್ ಮಾಡಿ ಕ್ರಮ ಅಧಿಕಾರಿಗಳು ಅಧಿಕಾರಿಗಳ ಕ್ಯಾಂಪಸ್ ಅಲ್ಲೇ ಇದಾಗಿರೋದು ಅಂತ ಇದು ಮಾಡ್ತಾ ಇರೋದ್ರಿಂದ ಏನೋ ಅಂತಾನೆ ಇವ್ರಿಗೆ ಎಷ್ಟು ಕ್ರಮ ತಗೋದು ಅವರು ಭಯನೇ ಇಲ್ಲ ಮತ್ತು ಅವರು ಇಲಾಖೆ ಪರ್ಮನೆಂಟ್ ಅಧಿಕಾರಿ ಅಲ್ಲ ಬಟ್ ಆದರೆ ನಾವು ಈ ವಿಚಾರದಲ್ಲಿ ಯಾವುದೇ ಥರದ ಉದಾಸೀನ ಮಾಡೋ ವ್ಯವಸ್ಥೆ ಇಲ್ಲ ಇವತ್ತು ಈ ವ್ಯವಸ್ಥೆಯಲ್ಲಿ ನಾವು ಏನೇ ಕಾನೂನು ಟೈಟ್ ಮಾಡಿದ್ರೂ ಕ್ರಮ ತಗೋಬಹುದು ಅನೇಕ ತುಂಬ ಪದೇ ಪದೇ ಆಗ್ತಾಯಿದೆ ದುರಂತಗಳು ಇದಕ್ಕೆ ಜನರು ಸಹ ಸಹಕರಿಸ್ಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ ಇದರದಕ್ಕೆ ಕೋಆಪ್ರೇಟ್ ಮಾಡಬಾರ್ದು ಅಂತ ಕ್ರಮ ತಗೊಳ್ಳೋದ್ರಿಂದಲೇ ಪೂರ್ತಿ ನಿಲ್ಲಲ್ಲ ಕ್ರಮ ತೊಗೊಂಡು ಅವರು ಪೂರ್ತಿ ನೋಡಿ ಇದಕ್ಕಿಂತ ಕಠಿಣವಾದಂಥ ಏನೇ ಕ್ರಮ ತಗೊಂಡು ಅವ್ರು ಬೆಳಗ್ಗೆ ಎದ್ದು ಅದನ್ನೇ ಮಾಡ್ತಾರೆ ಅದು ಸೊ ನನ್ನ ರಿಕ್ವೆಸ್ಟು ಈ ರಾಜ್ಯದ ಜನಕ್ಕೆ ಇಂಥ ಒಂದು ಕೃತ್ಯಕ್ಕೆ ಕೈ ಜೋಡಿಸಬಾರ್ದು ಅಂತ ಹೇಳಿ ನಾನು ಸಿ ಎಂ ಗಮನಕ್ಕೆ ತಂದಿದ್ದೀನಿ ಅವರು ಸೀರಿಯಸ್ ಆಗ ಗಮನ ಕ್ರಮ ತಗೋಬೇಕು ಅಂದ್ರೆ ಈಗ ಆಲ್ರೆಡಿ ಕ್ರಮ ಡಿ ಸಿ ಅವ್ರಿಗೆ ಹೇಳಿ ಕ್ರಮ ಜರುಗಿಸಿದ್ದೀನಿ ಬಟ್ ನಾನು ಇದೇ ಪೂರ್ವವಾಗಿ ಇವತ್ತು ಮಾಡೋದು ಸಾರಾಜು ಅವ್ರು ಕೈ ಜೋಡಿಸ್ಕೊಡಿ ಅಂತ ಕ್ರಮ ಆಗ್ತದೆ ಅಂತ ಸರ್ ರೇವಣ್ಣ ಅರೆಸ್ಟ್ ಆಗಿದ್ದಾರೆ ಇನ್ನು ಪ್ರಜ್ವಲ್ ಅರೆಸ್ಟ್ ಆಗಿಲ್ಲ ಅವ್ರು ಇನ್ನು ಕ ರಾಜ್ಯಕ್ಕೆ ಬಂದಿಲ್ಲ ಅಂತಿದ್ದಾರೆ ಎಸ್ ಐ ಟಿ ರಚನೆ ಆಗಿರ್ತಕ್ಕಂಥದ್ದು ಬಿ ಜೆ ಪಿ ರಾಷ್ಟ್ರೀಯ ನಾಯಕರು ಕೇಷ್ ನಾಯಕರು ಅವರು ಸ್ವಾಗತ ಮಾಡಿದ್ದಾರೆ ನಾವು ಇದನ್ನು ರಾಜಕೀಯವಾಗಿ ಬಳಸಿಕೊಳ್ತಕ್ಕಂಥ ಪ್ರಶ್ನೆ ಇಲ್ಲ ನಮ್ಮ ಮುಖ್ಯಮಂತ್ರಿಗಳು ಮಹಿಳಾ ಆಯೋಗ ಕೊಟ್ಟ ಕಂಪ್ಲೇಂಟ್ ಮೇಲೆ ಎಸ್ ಐ ಟಿ ರೂಪಾಯಿ ಆಗಿದೆ ಎಸ್ ಐ ಟಿಯವರು ಆ ಕೇಸನ್ನು ಮುಂದುವರಿಸ್ತಾ ಇದ್ದಾರೆ ಅದರ ಪ್ರಕಾರ ಕೋರ್ಟಲ್ಲಿ ರಿಟ್ ಆಗಿ ಅರೆಸ್ಟ್ ಆಗಿದೆ ನಿನ್ನೆ ಮನೆಯವರಿಗೆ ಕಷ್ಟ ಹೋಗಿದ್ದಾರೆ ಬಹುಶಃ ಪ್ರಜ್ವಾಲೂ ಸಹ ಬರ್ತಾರೆ ಅಂತೇಳಿ ಮಾಹಿತಿ ಅವ್ರ ಕಡೆ ಮತ್ತೆ ಕಡೆ ಮಾಧ್ಯಮಕ್ಕೆ ಹೇಳಿದ್ದಾರೆ ಬಹುಶಃ ಇವತ್ತು ನಾಳೆ ಬಂದಿದ್ದ ಸಾಧ್ಯತೆ ಹೆಚ್ಚಿದೆ ಅಂತ ಹೇಳಿದ್ದಾರೆ ಕಾನೂನು ಎಸ್ ಐ ಟಿ ಏನು ಕ್ರಮ ಜರುಗಿಸಬೇಕು ಕೋರ್ಟ್ ಇದೆ ಕೋರ್ಟಲ್ಲಿ ದಾಖಲೆ ಪ್ಲೇಸ್ ದಾಖಲೆ ಆಗಿರೋದು ಅದು ಮುಂದುವರೆದ ಬಗ್ಗೆ ನಾವು ಹೆಚ್ಚು ಪ್ರಸ್ತಾಪ ಸಂದರ್ಭದಲ್ಲಿ ಈ ಬಹುಶಃ ಇದಕ್ಕಿಂತ ಓಪನ್ ಆಗಿ ರಾಜಕಾರಣವನ್ನು ಸೊ ಕಾನೂನುಬದ್ಧವಾಗಿ ಮಾಡ್ತಕ್ಕಂಥದ್ದು ನಾನು ನೋಡಿಲ್ಲ ನಮ್ಮ ಮುಖ್ಯಮಂತ್ರಿಗಳಾಗಿ ಉಪಮುಖ್ಯಮಂತ್ರಿಗಳಾಗಲಿ ಗೃಹ ಮಂತ್ರಿಗಳಾಗಲಿ ಯಾವುದೇ ಥರದ ರಾಜಕಾರಣ ಧರಿಸ್ತಕ್ಕಂಥ ನಮ್ಗೆ ಅವಶ್ಯಕತೆ ಇಲ್ಲ ನಾವು ಅದರ ಕಡೆ ಬಂದನು ಹೊಸಲ್ಲ ಕೋರ್ಟು ತನಿಖಾ ಸರ್ ಮಧ್ಯದಲ್ಲಿ ಅಲ್ಲ ಸರ್ ಕೆ ಆರ್ ನಗರದ ಶಾಸಕರೇ ಒಂದು ರೀತಿಯಲ್ಲಿ ಕುಮ್ಮಕ್ಕ ಕೊಟ್ಟು ರೇವಣ್ಣನ ಮೇಲೆ ಕಂಪ್ಲೇಂಟ್ ಮಾಡಿಸಿರೋದು ಕಿಡ್ನಾಪ್ ಪ್ರಕರಣ ಅಂತ ಈಗ ಆರೋಪ ಮಾಡಿದ್ದಾರೆ ಶಾಸಕ ಈಗ ಅಮ್ಮ ಬಂದ್ರೆ ಸರ್ಚೆ ಅಲ್ಲ ತರಕಾರಿ ಆಗುತ್ತೆ ಇದು ರಾಜಕೀಯ ಆ ಥರದೇನಿಲ್ಲ ಅಂತೀರಾ ಖಂಡಿತ ಅಲ್ಲ ಅರೆಸ್ಟ್ ಆದ ಸಂದರ್ಭದಲ್ಲಿ ರೇವಣ್ಣ ಈ ಮಾತನ್ನೇ ಹೇಳಿದರು ಅವರೇ ಅವರು ಅಕ್ಯೂಸ್ ಆಗಿ ಅರೆಸ್ಟ್ ಮಾಡಿ ಅವ್ರು ಕಡಿಮೆ ಮಾಡಿದಾಗ ಒಂದು ಮಾಜಿ ಪ್ರಧಾನಿಯವರ ಮಗ ಮಾಜಿ ಮುಖ್ಯಮಂತ್ರಿ ಸೋದರ ಅವರು ಮಾಜಿ ಮಂತ್ರಿಗಳು ಸಹಜವಾಗಿ ಅವರಿಗೆ ನೋವಾಗಿದ್ದು ಹೇಳಿದರೆ ನಮಗೂ ಇದೇನು ಖುಷಿ ಕೊಡುವಂಥ ವಿಚಾರ ಅಲ್ಲ ನಮಗೂ ಬೇಸರ ಇದೆ ಅದು ಪ್ರಕ್ರಿಯೆ ಯಾರೇ ತಪ್ಪು ಮಾಡಿದ್ರೂ ಕಾನೂನು ಧರಿಸಲೇಬೇಕಾಗುತ್ತೆ ನಾವೇ ಅಲ್ಲ ಅವರ ಸ್ವಂತ ಮನೆಯೇ ಮುಖ್ಯಮಂತ್ರಿ ಆಗೋದು ಇದು ಅನಿವಾರ್ಯ ಕಾನೂನು ಈಗ ಇದ್ರ ಬಗ್ಗೆ ಹೆಚ್ಚು ಪ್ರಸ್ತಾಪ ಮಾಡೋದಕ್ಕಿಂತ ಕಾನೂನು ಮುಂದಿನ ಗಮನಿಸ್ಕೊಳ್ತೀವಿ